ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ನಿಜವಾಗ್ಲೂ ಇಲ್ಲಿ ದತ್ತಬಾಯಿ ದೃಷ್ಟಿಯನ್ನ ಒಪ್ಕೊಂಡ್ರ ಮನೆಗೆ ಬಂದೇ ಬಿಟ್ಲ ದೃಷ್ಟಿ. ಈ ಕಡೆ ಶರುವಿನ ಆಟಕ್ಕೆ ಫುಲ್ ಸ್ಟಾಪ್ ಕೊಡ್ತಾಳ ದೃಷ್ಟಿ. ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿರ್ತಾಳೆ. ದೃಷ್ಟಿಗೆ ರಕ್ತ ಕೊಡಬೇಕಾಗತ್ತೆ. ಇಲ್ಲಿ ದತ್ತಾಬಾಯಿ ರಕ್ತ ಕೊಡೋಕೆ ಮುಂದಾಗ್ತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ದತ್ತಾಬಾಯಿ ದೃಷ್ಟಿಗೆ ರಕ್ತ ಕೊಡ್ತಾ ದೃಷ್ಟಿ ಆಪರೇಷನ್ ಆಗ್ತಿದ್ರೆ, ಇತ್ತ ಕಡೆ ನಿಜವಾಗ್ಲೂ ಕೂಡ ದೃಷ್ಟಿ ನಿನ್ನ ಬಗ್ಗೆ ಏನು ತಿಳ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಪ್ರಾಣವನ್ನ ಪದೇ ಪದೇ ಉಳಿಸಿದ ದೇವತೆ ನೀನು. ಒಂದು ಕಡೆ ನೀನು ಒಳ್ಳೆತನ ಕಾಣಿಸ್ತಾ ಇದ್ರೆ ಮತ್ತೊಂದು ಕಡೆ ನೀನು ಮಾಡಿದ ಮೋಸ ನೆನಪಾಗುತ್ತೆ. ಒಂದು ಕಡೆ ನೀನು ಮಾಡಿರುವುದನ್ನ ಮರೆತು ಬಿಟ್ಟು ಕ್ಷಮಿಸ್ಬಿಡು ಅಂತ ಮನಸ್ಸು ಹೇಳಿದ್ರೆ ಬುದ್ಧಿ ಇಲ್ಲ, ಅವಳು ನಿಜವಾಗ್ಲೂ ಕೂಡ ನಿನಗೆ ಕಟ ತೋಡೋಕೆ ನಿನ್ನ ಬದುಕಿಗೆ ಬಂದಿದ್ದಾಳೆ, ನಿನ್ನ ಸರ್ವನಾಶ ಮಾಡಬೇಕು ಅಂತ ಅಂತ ಹೇಳಿ ಬುದ್ಧಿ ಹೇಳುತ್ತೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀನು ಎಷ್ಟೆಲ್ಲ ಒಳ್ಳೇದು ಮಾಡಿದ್ಯಾ, ಆದರೆ ನಿಜವಾಗ್ಲೂ ಕೂಡ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಕ್ಷಮಿಸಿ ಒಪ್ಪಿ ಮುನ್ನಡಿಬೇಕು ಅಥವಾ ನೀನು ಮಾಡಿರೋ ಮೋಸನ ನೆನಪು ಮಾಡಿಕೊಂಡು ನಿನ್ನ ದ್ವೇಷ ಮಾಡಬೇಕು ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ದೃಷ್ಟಿಗೆ ಆಪ್ರೇಷನ್ ಆಗುತ್ತೆ. ಪಾಪ ಇನ್ನೂ ಕೂಡ ದೃಷ್ಟಿಗೆ ಪ್ರಜ್ಞೆ ಬಂದಿಲ್ಲ. ಇಲ್ಲಿ ಚೆನ್ನಮ್ಮವರು, ಮಗಳೇ ಎಷ್ಟು ಗಂಡನ ಪ್ರೀತಿ ಮಾಡ್ತೀಯ, ನಿನ್ನ ಗಂಡಂಗೋಸ್ಕರ ನಿನ್ನ ಪ್ರಾಣನೇ ಪಣಕ್ಕಿಟ್ಬಿಟ್ಟಿಯಲ್ಲ, ನಿಜವಾಗ್ಲೂ ಮಗಳೇ ಖಂಡಿತ ಎಲ್ಲ ಒಳ್ಳೇದಾಗತ್ತೆ, ನೀನು ಕಂಡ್ಕೊಂಡಿರೋ ಬದುಕು ನಿನಗೆ ಸಿಗತ್ತೆ, ಸಾವ್ಕಾರು ನಿನ್ನ ಕ್ಷಮಿಸ್ತಾರೆ ಅಂತ ಹೇಳ್ತಿದ್ರೆ ಅದೇ ಟೈಮ್ಗೆ ಸರಿಯಾಗಿ ದತ್ತ ಚೆನ್ನಮ್ಮವರ ಮಾತನ್ನ ಕೇಳಿಸ್ಕೊತಿದ್ದಾರೆ. ಜೊತೆಗೆ ಇಲ್ಲಿ ದೃಷ್ಟಿ ಎದೇಳು ಮಗಳೇ, ನಿನ್ನನ್ನು ಈ ರೀತಿ ನೋಡೋಕೆ ಆಗೋದಿಲ್ಲ ಮಗಳೇ, ಎದೇಳು ಅಂತ ಹೇಳ್ತಿದ್ರೆ ಫೈನಲಿ ದೃಷ್ಟಿಗೆ ಎಚ್ಚರ ಆಗತ್ತೆ. ಅದೇ ಟೈಮ್ಗೆ ಸರಿಯಾಗಿ ದತ್ತಾಬಾಯಿ ಕೂಡ ಬಂದಿರೋದು ಚೆನ್ನಮ್ಮ ಅವ್ರಿಗೆ ಗೊತ್ತಾಗತ್ತೆ. ನಂತರ ದೃಷ್ಟಿ ಕಣ್ಬಿಟ್ಬಿಟ್ಲು ಅಂತ ಖುಷಿಯಿಂದ ಎದೇಳು ದೃಷ್ಟಿ ಅಂತಂದ್ರೆ ದತ್ತಾಬಾಯಿ ಆಲ್ರೆಡಿ ಅಲ್ಲಿಂದ ಹೊರಟುಬಿಟ್ಟಿದ್ದಾರೆ. ನಂತರ ಇಲ್ಲಿ ಡಾಕ್ಟರ್ ನನ್ನ ಮಗಳಿಗೆ ಪ್ರಜ್ಞೆ ಬಂತು ಅಂತ ಹೇಳಿ ಡಾಕ್ಟರ್ ಕರೆಸ್ತಾರೆ. She is out of danger ಅಂತ ಹೇಳಿ ಇಲ್ಲಿ ಎಲ್ರಿಗೂ ಕೂಡ ಖುಷಿ ಆಗತ್ತೆ. ಬಟ್ ಇಲ್ಲಿ ಬಜರಂಗಿ ಅವರು ಬಂದಿದ್ದೆ, ದತ್ತಾಬಾಯಿ ಯಾವುದೇ ಕಾರಣಕ್ಕೂ ದೃಷ್ಟಿಗೆ ರಕ್ತ ಕೊಟ್ಟು ಬದುಕಿಸಿದ್ರು ಅನ್ನೋ ವಿಷಯನ ನೀವು ದೃಷ್ಟಿಗೆ ಹೇಳಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ದತ್ತಾಬಾಯಿನೇ ಅವ್ರನ್ನ ಕಾಪಾಡಿದ್ದು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ದೃಷ್ಟಿಗೆ ದತ್ತಾಬಾಯಿ ಅವರು ನನ್ನ ನೋಡೋಕೆ ಬರ್ಲಿಲ್ವಾ ಅಂತ ಅನ್ನಿಸ್ತದೆ. ಈ ಕಡೆ ಯಾರೂ ಕೂಡ ನಿಜ ಹೇಳೋ ಪರಿಸ್ಥಿತಿಲಿಲ್ಲ. ಇಲ್ಲಿ ನಿಜವಾಗ್ಲೂ ದೃಷ್ಟಿ ದತ್ತವರು ನನ್ನ ನೋಡೋಕೆ ಬರಲಿಲ್ಲ ಅನ್ಕೋತಾಳೆ. ಮನೆಗೆ ಇಲ್ಲಿ ದೃಷ್ಟಿನ ಕರ್ಕೊಂಡು ಚೆನ್ನಮ್ಮ ಅವ್ರು ಬರ್ತಾರೆ. ನಿಜವಾಗ್ಲೂ ದೃಷ್ಟಿಗೆ ಗಂಡ ಬರ್ಲಿಲ್ವಾ ಅನ್ನೋದೇ ಚಿಂತೆ. ಗಂಡನ ಎದುರು ನೋಡ್ತಿದ್ದಾಳೆ. ಯಾಕಮ್ಮ ಏನಾಯ್ತು, ಒಳಗ್ ಬಡೆ ಬಾ ಮಗಳೇ ಅಂತ ಹೇಳ್ತಿದ್ರೆ ಅವರು ಹಾಸ್ಪಿಟಲ್ಗೆ ಬರ್ತಾರೆ ಅನ್ಕೊಂಡೆ, ಅಲ್ಲೂ ಬರಲಿಲ್ಲ. ಇಲ್ಲಿಗಾದ್ರೂ ಬರ್ತಾರೆ ಅನ್ಕೊಂಡೆ, ಇಲ್ಲೂ ಬರಲಿಲ್ಲ. ಅವ್ರಿಗಿನ್ನೂ ಕೂಡ ನನ್ನ ಮೇಲೆ ಕೋಪ ಹೋಗಿಲ್ವಾ ಅಂತಿದ್ರೆ ಹೇಗಮ್ಮ ಹೇಳಿ, ನಿನ್ ಜೀವ ಕಾಪಾಡಿದ್ದು ಸಾವುಕಾರಿ ಅಂತ ಬಜರಂಗಿ ಅಣ್ಣ ಹೇಳ್ಬೇಡ ಅಂದಿದ್ದಾರೆ ಅಂತ ಮನಸ್ಸಲ್ಲಿ ಚೆನ್ನಮ್ಮ ಅನ್ಕೋತಿದ್ರೆ ಅಕ್ಕನ ಮನಸ್ಥಿತಿನ ನೋಡೋಕೆ ಆಗ್ದ ರಾಜು ಸತ್ಯ ಹೇಳೋಕೆ ಮುಂದಾಗ್ತಾರೆ. ಬಟ್ ಸತ್ಯ ಹೇಳೋದಿಲ್ಲ. ಫೈನಲಿ ದೃಷ್ಟಿಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿಯನ್ನ ಪ್ರೀತಿಸಿ ಒಪ್ಪೋಕೆ ರೆಡಿಯಾಗಿದೆ. ಈ ಕಡೆ ದತ್ತಾಬಾಯಿ ದೃಷ್ಟಿಯನ್ನ ಕಾಪಾಡಿದ್ದು ದೃಷ್ಟಿಗೆ ಗೊತ್ತಾಗದೇ ಇದ್ರು ದೃಷ್ಟಿಯನ್ನ ಇಂಡೈರೆಕ್ಟ್ ಆಗಿ ಇದ್ದು ಇಲ್ಲಿ ಕಾಳಜಿ ಮಾಡೋಕೆ ದತ್ತಾಬಾಯಿ ಮುಂದಾಗಬಹುದು. ಜೊತೆಗೆ ಇಲ್ಲಿ ಶರುವಿನ ಆಟಕ್ಕೆ ಫುಲ್ ಸ್ಟಾಪ್ ಬೀಳ್ಬೋದು.
ಯಾಕಂದ್ರೆ ಶರು ಏನೋ ಅನ್ಕೊಂಡು ಇದನ್ನ ಮಾಡಿದ್ರು, ಆದ್ರೆ ಅವಳ ಪ್ಲಾನೇ ಅವಳಿಗೆ ಉಲ್ಟಾ ಆಯ್ತು. ನಿಜವಾಗ್ಲೂ ದತ್ತನಿಗೆ ದೃಷ್ಟಿ ಎಂಥವಳು ಅನ್ನೋ ಸತ್ಯ ಗೊತ್ತಾಯ್ತು. ದೃಷ್ಟಿಯ ಮೇಲೆ ಪ್ರೀತಿ ಆಗ್ಲಿಕ್ಕೆ ಶುರುವಾಯಿತು. ಈ ಕಡೆ ದೃಷ್ಟಿಯನ್ನ ಕಾಳಜಿ ಮಾಡಿ ತನ್ನ ಹೆಂಡತಿ ತನ್ನ ಮನೇಲಿರ್ಬೇಕು ಅಂತ ಎಳ್ಕೊಂಡು ಹೋಗಿದ್ದೆ ಅವಳನ್ನ ಕಾಳಜಿ ಮಾಡೋಕೆ ಶುರು ಮಾಡ್ಕೋತಾರ ದತ್ತಬ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಇಲ್ಲಿ ದೃಷ್ಟಿಗೆ ದತ್ತನ ದ್ವೇಷ ಪ್ರೀತಿ ಅನ್ನೋ ಸತ್ಯ ಗೊತ್ತಾಗೋದು ತುಂಬಾ ದೂರ ಏನಿಲ್ಲ.